ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತು ನಾನು ಬದನೆಕಾಯಿ ಎಣ್ಗಾಯಿ ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬದನೆಕಾಯಿ ಎಣ್ಗಾಯಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಅರ್ಧ ಕಿಲೋ ಬದನೆಕಾಯಿ ತೊಗೊಂಡಿದ್ದೀನಿ. ತುಂಬು ಮತ್ತು ತೊಟ್ಟು ಪೂರ್ತಿಯಾಗಿ ತೆಗಿಬಾರ್ದು, ಕಾಲು ಭಾಗದಷ್ಟು ಬಿಡಬೇಕು. ಅಂದರೆ ನಮಗೆ ಬದನೆಕಾಯಿ ಎಣ್ಗಾಯಿ ತುಂಬಾ ಟೇಸ್ಟ್ ಆಗುತ್ತೆ, ನೋಡೋದಕ್ಕೂ ಸಹ ಲುಕ್ಕಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ನಾನು ಒಂದು ಬದನೆಕಾಯಿಯಲ್ಲಿ ಆರು ಪೀಸಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಎಣಗಾಯಿ ಪೂರ್ತಿಯಾಗಿ ನಾನು ಕಟ್ ಮಾಡ್ಕೊಳ್ತಾ ಇಲ್ಲ, ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರುತ್ತಲ್ಲ ಬದನೆಕಾಯಿ ಎಣ್ಗಾಯಿ ಮಾಡುವಾಗ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ. ಒಂದು ವೇಳೆ ಗೊತ್ತು ಇಲ್ಲ ಅನ್ನೋರಿಗೆ ನಾನಿಲ್ಲಿ ತೋರಿಸಿದ್ನೆಲ್ಲ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೇನೆ. ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ನಾವು ಮಾಡೋದ್ರಿಂದ ಬದನೆಕಾಯಿ ಕಟ್ ಮಾಡಿ ಹಾಕಿರ್ತೇವೆಲ್ಲ, ಕಪ್ಪಾಗೋದಿಲ್ಲ. ಬದನೆಕಾಯಿ ಕಟ್ ಮಾಡಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಹಾಗೆ ಇಟ್ಟರೆ ಕಪ್ಪಾಗುತ್ತೆ. ಮತ್ತು ಇನ್ನೊಂದೇನಪ್ಪ ವಿಚಾರ ಅಂತಂದರೆ, ಬದನೆಕಾಯಿಯನ್ನು ನೀಟಾಗಿ ಚೆಕ್ ಮಾಡಿ ಕಟ್ ಮಾಡ್ಕೋಬೇಕು. ಎಲ್ಲ ಬದನೆಕಾಯಿಯನ್ನು ಕಟ್ ಮಾಡಿಕೊಂಡೆ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಮಾಡೋದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಒಣ ಕೊಬ್ಬರಿ, ಒಂದು ಇಂಚು ಹಸಿ ಶುಂಠಿ, ಎರಡು ಟಮಾಟೊ ಹಣ್ಣನ್ನು ಹಾಕಿ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನೈಸ್ ಪೇಸ್ಟಾಗಿ ರೆಡಿ ಆಗಬೇಕು. ಇವಾಗ ನಾನು ನೀರಲ್ಲಿ ಬದನೆಕಾಯಿ ಹಾಕಿ ಇಟ್ಕೊಂಡಿದ್ನೆಲ್ಲ, ನೀಟಾಗಿ ಹಿಂಡಿ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ನೆಕ್ಸ್ಟ್ ಇವಾಗ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ಕಡಾಯಿ ಬಿಸಿ ಆದ ನಂತರ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಬದನೆಕಾಯಿ ಹಾಕಿ ಐದು ನಿಮಿಷದವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಎಣ್ಗಾಯಿ ಮಾಡೋದಂದರೆ ಮೊದಲು ನಾವು ಬದನೆಕಾಯಿಯನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದೇ ಕಡಾಯಿಗೆ ಮತ್ತೆ ನಾನು ಒಂದು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಜಸ್ಟ್ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಗ್ರೈಂಡ್ ಮಾಡಿಟ್ಕೊಂಡಿರುವಂಥ ಮಸಾಲೆ ಸೇರಿಸ್ಕೊಂಡಿದ್ದೇನೆ. ಮಸಾಲೆ ಸೇರಿಸ್ಕೊಂಡಾದ ನಂತರ ಎರಡು ಟೀ ಸ್ಪೂನ್ ಗುರಳ್ಳು ಪುಡಿ, ಒಂದು ಟೀ ಸ್ಪೂನ್ ಗರಂ ಮಸಾಲ, ಒಂದು ಟೀ ಸ್ಪೂನ್ ಧನಿಯಾ ಪೌಡರ್, ಒಂದು ಟೀ ಸ್ಪೂನ್ ಎವರೆಸ್ಟ್ ಸಾಂಬಾರ್ ಮಸಾಲ, ಒಂದು ಟೀ ಸ್ಪೂನ್ ಅರಿಶಿಣ ಪುಡಿ, ಎರಡು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಚಿಟಿಕೆ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಐದು ನಿಮಿಷ ಮಸಾಲೆಯನ್ನು ಕುದಿಸ್ಕೋಬೇಕು. ಹಾಗೆ ಬಿಡಬೇಡಿ, ಮಿಕ್ಸ್ ಮಾಡ್ತಾ ಮಸಾಲೆ ಕುದಿಸ್ಬೇಕು. ಇವಾಗ ನೋಡಿ ಮಸಾಲೆ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ನೋಡಿ ಮಸಾಲೆ ತಣ್ಣಗಾಗಿದೆ. ಇವಾಗ ನಾವು ಬದನೆಕಾಯಿಯಲ್ಲಿ ತುಂಬಿ ರೆಡಿ ಮಾಡ್ಕೋಬೇಕು. ಈ ರೀತಿಯಾಗಿ ನಾನು ಬದನೆಕಾಯಿಯಲ್ಲಿ ಮಸಾಲೆ ತುಂಬ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಆಗುತ್ತೆ ಫ್ರೆಂಡ್ಸು. ಒಂದು ಸಾರಿ ನೀವು ಈ ರೀತಿಯಾಗಿ ಮಾಡಿ ಮತ್ತೆ ಪದೇ ಪದೇ ಮಾಡ್ತೀರಿ. ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಈ ರೆಸಿಪಿ ಖಂಡಿತ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ ನೋಡಿ. ಇಲ್ಲಿ ನೋಡಿ ನಾನು ಈ ರೀತಿಯಾಗಿ ಮಸಾಲೆ ಎಲ್ಲ ತುಂಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಾರಿ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿವಾಗ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಗ್ರೈಂಡ್ ಮಾಡಿತ್ತಲ್ಲ, ಅದೇ ಜಾರ್ಗೆ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಬದನೆಕಾಯಲ್ಲಿ ಮಸಾಲೆ ತುಂಬಿರ್ತವೆಲ್ಲ, ಅದೇನು ಹೊರಗೆ ಬರೋದಿಲ್ಲ ಫ್ರೆಂಡ್ಸ್. ನೀರು ಹಾಕೋದ್ರಿಂದ ಮಸಾಲೆ ಎಲ್ಲ ನೀರಲ್ಲಿ ಮಿಕ್ಸ್ ಆಗುತ್ತೇನೋ ಅಂತ ವಿಚಾರ ಮಾಡೋದು ಬೇಡ. ಬದನೆಕಾಯಿ ಎಣ್ಗಾಯಿಯನ್ನು ನಾವು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಜಸ್ಟ್ ಐದು ನಿಮಿಷ ಆದರೆ ಸಾಕು, ನಮಗೆ ಬದನೆಕಾಯಿ ಎಣ್ಗಾಯಿ ರೆಡಿಯಾಗುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಹೊತ್ತು ಕುದಿಸೋದ್ರಿಂದ ಮೆತ್ತಗೆ ಆಗುತ್ತೆ, ತಿನ್ನೋದಕ್ಕೂ ಕೂಡ ಟೇಸ್ಟ್ ಆಗೋದಿಲ್ಲ. ಇವಾಗ ನೋಡಿ ನಾನು ಬಿಸಿ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ, ಅದರ ಜೊತೆ ಶೇಂಗಾ ಚಟ್ನಿ, ಬೇಕಿದ್ರೆ ಸ್ವಲ್ಪ ಮೊಸರು ಕೂಡ ನೀವು ಹಾಕ್ಕೋಬಹುದು. ವಾವ್, ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇವತ್ತು ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಒಂದು ವಿಚಾರ ಹೇಳಲೇಬೇಕು. ಸೀರೆ ತೋರಿಸ್ತಾ ಇದ್ದೀನಿ ನೋಡಿ. ಯಾಕೆ ನಾನು ಈ ಸೀರೆಗಳನ್ನು ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ನನ್ನ ತವ್ರ ಮನೆಯಲ್ಲಿ ಜಾತ್ರೆ ಇದೆ.
ಇದೇ ಫಸ್ಟ್ ಟೈಮು ನೋಡಿ ಫ್ರೆಂಡ್ಸ್, ಉಡಿ ಅಕ್ಕಿ ಹಾಕೋದಕ್ಕೆ ಅಂತ ನಮ್ಮ ತಮ್ಮನ ಹೆಂಡತಿ ನಮಗೆ ಸೀರೆ ಕೊಡಿಸಿದಾಳೆ. ನಮ್ಮ ಲೈಫಲ್ಲಿ ಈ ಕ್ಷಣ ನಮಗೆ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಮೂರು ಜನ ಅಕ್ಕ ತಂಗಿಯರು ಇದ್ದೇವೆ. ನಮ್ಮ ತವ್ರ ಮನೆಯಲ್ಲಿ ತುಂಬ ಅಂದರೆ ತುಂಬಾ ಬಡತನ ಫ್ರೆಂಡ್ಸ್. ಎರಡು ಜನ ತಮ್ಮಾರದಾರ, ಆದ್ರೆ ಅವರಿಗೆ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ. ನಮಗೆ ಯಾವ ರೀತಿ ಬಡತನ ಇತ್ತು ಅಂದರೆ ಹೊಟ್ಟೆ ತುಂಬ ಊಟ ಮಾಡಬೇಕು ಅಂದರೆ ನಮಗೆ ಸಿಗ್ತಾ ಇರಲಿಲ್ಲ. ನಮ್ಮವ್ವರು ಟೇಲ್ರಿಂಗ್ ಮಾಡ್ತಾಯಿದ್ರು. ನಾವು ಸ್ವಲ್ಪ ಸಣ್ಣ ಪುಟ್ಟ ಅದು ಇದು ಕೆಲಸ ಮಾಡಿ ಹೆಲ್ಪ್ ಮಾಡ್ತಾ ಇದ್ವಿ. ನಮಗೆ ಒಂದು ತುಂಬ ಹೆಲ್ಪ್ ಆಯಿತು ಫ್ರೆಂಡ್ಸ್. ಏನು ಅಂತಂದರೆ, ಈಗ ಮಕ್ಕಳಿಗೆಲ್ಲ ಬಿಸಿ ಊಟ ಕೊಡೋದು ಬಂತಲ್ಲ, ಶಾಲೆಗೆ ಅಡುಗೆ ಮಾಡೋದಕ್ಕೆ ಹೋಗ್ತಾಯಿದ್ರು. ಅವರು ಶಾಲೆಗೆ ಅಡುಗೆ ಮಾಡೋದಕ್ಕೆ ಹೋಗೋ ಅಷ್ಟರಲ್ಲಿ ನಮ್ಮದು ಮದುವೆಯಾಗಿತ್ತು. ನಾವು ಇಬ್ಬರು ಹೆಣ್ಮಕ್ಳು ಗಂಡನ ಮನೆಗೆ ಹೋಗಿದ್ವಿ. ತಂಗಿ ಇಬ್ಬರು ತಮ್ಮಾರಿದ್ದರು. ನಮ್ಮವ್ವರು ಯಾವಾಗ ಶಾಲೆಗೆ ಅಡುಗೆ ಮಾಡೋದಕ್ಕೆ ಹೊಂಟ್ರಲ್ಲ, ಆವಾಗ ನಾವು ಹೊಟ್ಟೆ ತುಂಬ ಅನ್ನ ಊಟ ಮಾಡಿದ್ವಿ ಅಂತ ನಾನು ಹೇಳ್ತೇನೆ. ಈಗ ನಾನು ಇಲ್ಲಿ ಸೀರೆ ತೋರಿಸ್ತಾ ಇದ್ದೇನೆಲ್ಲ, ಈ ಸೀರೆಗಳನ್ನು ನಮ್ಮ ದೊಡ್ಡಮ್ಮರಿಗೆ ನಮ್ಮ ಅಂಟಿಯರಿಗೆ ಅಂತ ನಮ್ಮವ್ವರು ತಗೊಂಡಾರ. ಅದೇನೋ ಅವ್ರಿಗೂ ತುಂಬ ಆಸೆ ಇತ್ತು ನಾಲ್ಕು ಜನ ಅಕ್ಕ ತಂಗಿಯರಿಗೆ ಸೀರೆ ಕೊಡಬೇಕು ಅಂತ. ಹಾಗಾಗಿ ನಾನು ನಮ್ಮವ್ವ ಇಬ್ಬರು ಹೋಗಿ ಈ ಥರ ಸೀರೆಗಳನ್ನು ತಗೊಂಡು ಬಂದೇವಿ ನೋಡ್ರಿ. ತುಂಬ ದಿನದ ಆಸೆ ಇತ್ತಂತೆ ಅವರ ಅಕ್ಕ ತಂಗಿಯರಿಗೆ ಸೀರೆ ಕೊಡೋದು. ಹಾಗಾಗಿ ಇವತ್ತು ಸೀರೆಗಳನ್ನು ತಗೊಂಡು ಬಂದೇವಿ ನೋಡಿ ಫ್ರೆಂಡ್ಸ್. ಬ್ಲೌಸು ಮತ್ತು ಸೆರಗು ಯಾವ ರೀತಿ ಇದೆ ನೋಡಬೇಕು ಅಂತ ಕೇಳಿದರು. ಹಾಗಾಗಿ ಬಿಚ್ಚಿ ತೋರಿಸ್ತಾ ಇದ್ದೆ. ಪೂರ್ತಿಯಾಗಿ ಬಿಚ್ಚಿದರೆ ಮತ್ತೆ ಫೋಲ್ಡ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಮೇಲೆ ಮೇಲೆ ಬಿಚ್ಚಿ ತೋರಿಸ್ತಾ ಇದ್ದೆ. ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ. ಈ ಸೀರೆ ಕಲರು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಮ್ಮವಾರು ಕೇಳ್ತಾ ಇದ್ರು ಯಾರ್ಯಾರಿಗೆ ಯಾವ್ಯಾವ ಸೀರೆ ಕೊಡಬೇಕು ಅಂತ. ನಮ್ಮನೆಯವರು ನಾನು ಹೇಳ್ತಾ ಇದ್ವಿ, ಈ ಕಲರು ಇವ್ರಿಗೆ ಮ್ಯಾಚ್ ಆಗುತ್ತೆ, ಈ ಕಲರ್ ಇವ್ರಿಗೆ ಮ್ಯಾಚ್ ಆಗುತ್ತೆ ಅಂತ. ಇವಾಗ ನೋಡಿ ನಾನು ಪಾಪು ಡ್ರೆಸ್ ತೋರಿಸ್ತಾ ಇದ್ದೀನಿ. ನಮ್ಮಂಟಿಗೆ ತುಂಬ ದಿನದ ನಂತರ ಒಂದು ಪಾಪು ಆಗಿದೆ. ಆ ಪಾಪುಗೆ ನಾನು ಒಂದು ಡ್ರೆಸ್ ಮತ್ತು ಹಾಲಗಡ್ಗ ಲಿಂಗದಕಾಯಿ ತಂದು ಕೊಡ್ತಾ ಇದ್ದೀನಿ.
ಅವ್ರಿಗೆ ಎಷ್ಟು ನಾವು ಮಾಡಿದರೂ ಕಡಿಮೆನೇ ಇದೆ. ಯಾಕಪ್ಪ ಅಂತಂದರೆ ನನಗೆ ಒಂದು ಸಮಯದಲ್ಲಿ ತುಂಬ ಹುಷಾರಿರಲಿಲ್ಲ, ತುಂಬ ಅಂದರೆ ತುಂಬ ಹುಷಾರಿರಲಿಲ್ಲ. ನಾನು ಬದುಕುವಂಥ ಸ್ಟೇಜೇ ಇರಲಿಲ್ಲ ನೋಡಿ ಫ್ರೆಂಡ್ಸ್. ಯಾಕೆ ಹಾಗಾಯಿತು ಅಂದರೆ ಗಂಡನ ಮನೆಯಲ್ಲಿ ನನಗೆ ತುಂಬ ಪ್ರಾಬ್ಲಮ್ ಆಗಿತ್ತು. ಆ ನಂತರ ತವ್ರ ಮನೆಯಲ್ಲಿ ಬಡತನ, ಚಿಕ್ಕ ಚಿಕ್ಕ ಎರಡು ಮಕ್ಕಳು, ತುಂಬ ಅಂದರೆ ತುಂಬ ಕಷ್ಟ ಆಯಿತು. ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ. ಅದೆಲ್ಲ ಟೆನ್ಷನ್ ತಗೊಂಡು ತಗೊಂಡು ನಾನು ತುಂಬ ಅಂದರೆ ತುಂಬ ಚಿಂತೆ ಮಾಡಿ ಇನ್ನೇನು ಬದುಕೋದೇ ಇಲ್ಲ ಅನ್ನುವಂಥ ಸ್ಟೇಜ್ ಇರುವಾಗ ಆ ಟೈಮಲ್ಲಿ ಅವರು ನರ್ಸಿಂಗ್ ಮಾಡ್ತಿದ್ರು. ನನ್ನ ಕರ್ಕೊಂಡು ಹೋಗಿ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟು ನನಗೆ ಆರಾಮ ಮಾಡಿ ಇವತ್ತು ನಾನು ಈ ರೀತಿಯಾಗಿ ಜೀವನ ಮಾಡ್ತಾಯಿದ್ದೀನಿ ಅಂದರೆ ಅವರೇ ಕಾರಣ. ನೆಕ್ಸ್ಟ್ ಇಲ್ಲಿ ಈ ಸೀರೆಗಳನ್ನು ನಾವು ನಾಲ್ಕು ಜನ ತೊಗೊಂಡಿದ್ದೇವೆ. ಅಂದರೆ ನಾವು ಮೂರು ಜನ ಅಕ್ಕ ತಂಗಿಯರು ಮತ್ತು ನಮ್ಮ ತಮ್ಮನ ಹೆಂಡತಿಗೆ ಸೇರಿ ಒಂದೇ ಥರದಲ್ಲಿ ತೊಗೊಂಡಿದ್ದೇವೆ. ನನಗೆ ಇದೇ ಥರ ಸೀರೆಗಳು ಇಷ್ಟ ಆಯಿತು, ಹಾಗಾಗಿ ಎಲ್ಲರೂ ಮಾತಾಡಿಕೊಂಡು ಒಂದೇ ಥರ ಸೀರೆ ತೊಗೊಂಡ್ವಿ ನೋಡಿ. ತುಂಬ ಕಾಸ್ಟ್ಲಿ ಏನಿಲ್ಲ, ಚೀಪ್ ಆ್ಯಂಡ್ ಬೆಸ್ಟಲ್ಲಿ ತೊಗೊಂಡ್ವಿ. ಯಾಕೆಂದರೆ ತುಂಬ ಸೀರೆಗಳಿವೆ, ಪ್ರತಿದಿನ ನಾವೇನು ಸೀರೆ ಉಡೋದಿಲ್ಲ ಅಲ್ವಾ, ಹಾಗಾಗಿ ಸಿಂಪಲ್ಲಾಗಿ ತೊಗೊಂಡಿದ್ದೇವೆ.
ಇದೇ ಫಸ್ಟ್ ಟೈಮ್ ನೋಡಿ ಫ್ರೆಂಡ್ಸ, ತವ್ರ ಮನೆಯಿಂದ ಉಡಿಯಕ್ಕೆ ಹಾಕೋದಕ್ಕೆ ಸೀರೆ ತಗೊಂಡಿದ್ದು. ಯಾಕೆ ಅಂದರೆ ತವ್ರ ಮನೆಯಲ್ಲಿ ತುಂಬ ಬಡತನ, ಯಾವುದೇ ರೀತಿ ಆಸ್ತಿ ಇಲ್ಲ, ಯಾವುದು ಬ್ಯಾಕ್ಗ್ರೌಂಡು ಇಲ್ಲ ನಮಗೆ. ದುಡಿಬೇಕು, ತಿನ್ನಬೇಕು. ನಮ್ಮವ್ವ ಟೇಲ್ರಿಂಗ್ ಮಾಡ್ತಾಯಿದ್ರು. ಅಪ್ಪ ನಾವು ಚಿಕ್ಕವರಿದ್ದಾಗನ ತೀರಿ ಹೋದರು. ಅವ್ರು ಏನು ಮಾಡ್ಕೊಂಡು ಹೋದರು, ಯಾಕೆ ನಮಗೆ ಈ ಥರ ಎಲ್ಲ ಕಷ್ಟ ಬಂತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಯಾವ ಹೆಣ್ಮಕ್ಳಿಗೂ ಈ ರೀತಿ ಪರಿಸ್ಥಿತಿ ಬರಬಾರ್ದು. ನಮ್ಗೆ ಗಂಡನ ಮನೆಯೊಳಗೂ ಸುಖ ಸಿಗಲಿಲ್ಲ, ತವ್ರ ಮನೆಯೊಳಗೂ ಸುಖ ಸಿಗಲಿಲ್ಲ. ಕೆಲವೊಂದು ವಿಚಾರಗಳನ್ನು ಎಲ್ಲರ ಜೊತೆ ಶೇರ್ ಮಾಡಬೇಕು ಅಂತ ಅನಿಸುತ್ತೆ, ಹಾಗಾಗಿ ನಾನು ಶೇರ್ ಮಾಡ್ಕೋತೀನಿ. ಗಂಡನ ಮನೆ ಒಳಗಿದ್ದಾಗ ನಮ್ಗೆ ಯಾವುದೇ ರೀತಿ ಸಾಧ್ಯ ಆಗ್ತಿರಲಿಲ್ಲ, ಹೆಂಗಿತ್ತು ಹಂಗೆ ನಾವು ಪರಿಸ್ಥಿತಿ ನಡ್ಸ್ಕೊಂಡು ಹೋಗ್ತಿದ್ವಿ. ಈಗ ಯಾವಾಗ ನಾವು ಸ್ವತಂತ್ರವಾಗಿ ಜೀವನ ಮಾಡಾಕತ್ತೇವಲ್ಲ, ಆವಾಗಿಂದ ನಾವು ತವ್ರ ಮನೆ ಹೆಸರು ಉಳಿಸ್ಬೇಕು ಅಂತ ಹೇಳಿ ನಮ್ಮ ದುಡ್ಡ ಖರ್ಚು ಮಾಡಿಕೊಂಡು ಬಳೆ ಎಲ್ಲ ಇಟ್ಕೊಂಡು ಅಲಂಕಾರ ಆಗಿ ಬರ್ತಾ ಇದ್ವಿ. ನಮ್ಗೆ ಈ ಥರ ಪರಿಸ್ಥಿತಿ ಐತಿ ಅಂತ ಯಾರ ಹತ್ರನೂ ತೋರಿಸ್ಕೊತಿರ್ಲಿಲ್ಲ ನೋಡಿ ಫ್ರೆಂಡ್ಸ. ನಾವು ಇವಾಗ ಪ್ರಸಂಗ ಬಂತಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ನಮ್ಗೆ ನಮ್ಮ ತಮ್ಮನ ಹೆಂಡತಿ ಇಷ್ಟು ಒಳ್ಳೆಯವಳದಾಳಲ್ಲ, ಅದು ನಮ್ಮ ಪುಣ್ಯ ಅಂತ ನಾನು ಹೇಳ್ತೇನೆ. ಭಾಳ ಅಂದ್ರೆ ಭಾಳ ಒಳ್ಳೆಯವಳದಾಳ, ಅವಳ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ ಐತಿ. ಇಲ್ಲ ಅಂದ್ರೆ ನಾವೆಲ್ಲಿ ಇಷ್ಟೆಲ್ಲ ಕಾಣಬೇಕಾಗಿತ್ತು.
ನಮ್ಮವ್ರಿಗೆ ನಾವು ಐದು ಜನ ಮಕ್ಕಳು, ಐದು ಜನ ಸೇರಿ ಮಾತಾಡಿಕೊಂಡು ಹಬ್ಬ ಮಾಡ್ತಾ ಇದ್ದೀವಿ. ದೇವಿ ಜಾತ್ರೆ ಐತಲ್ರಿ, ಎಲ್ಲರಿಗೂ ಗೊತ್ತಿರುವಂಗೆ ಬ್ಯಾಟಿ ಮಾಡ್ತಾರೆ. ಎಲ್ಲರೂ ಸೇರಿ ದುಡ್ಡು ಹಾಕಿ ಮಾಡ್ತಾ ಇದ್ದೀವಿ. ನಾನು ನನ್ನ ಕೈಲಿ ಸಾಧ್ಯವಾದಷ್ಟು ರೇಷನ್ ಕೊಡಿಸಿ ಕಳಿಸ್ತಾ ಇದ್ದೀನಿ. ನಮ್ಮವ್ರಿಗೂ ಪಾಪ ಹುಷಾರಿಲ್ಲ, ಹಾಗಾಗಿ ಅವ್ರ ಆಸೆಯಂತೆ ನಾವು ಎಲ್ಲರೂ ಸೇರಿ ಹಬ್ಬ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಲ್ಲ, ತಾಯಿ ಇರೋವರೆಗೂ ಮಾತ್ರ ತವ್ರ ಮನೆ. ನಾವೇ ಖರ್ಚು ಮಾಡಿದರೂ ಚಿಂತೆ ಇಲ್ಲ, ನಮ್ಗೆ ಆಧಾರ ಅಂತ ಇರೋರು ನಮ್ಮ ತಾಯಿ ಮಾತ್ರ. ಇದಿಷ್ಟು ಇವತ್ತಿನ ವಿಡಿಯೋ. ಎಲ್ರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಊರಿಗೆ ಹೋಗ್ತೇನೆಲ್ಲ, ಅಲ್ಲಿ ನಾನು ಸಾಧ್ಯವಾದಷ್ಟು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾರಲ್ಲ, ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟೇ ನಾನು ನಿಮ್ಮ ಹತ್ರ ಕೇಳೋದು. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.